ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೊನೆಗೂ ಮಂಡ್ಯದ ಮದ್ದೂರು ಶಾಂತವಾಗಿದೆ. ಉರಿಯುವಂತ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಒಂದಷ್ಟು ಮಂದಿಯಿಂದ ಆಯ್ತು. ಅಲ್ಲೇನಾದ್ರೂ ಸ್ವಾರ್ಥ ಸಾಧನೆಯನ್ನ ಮಾಡಬಹುದಾ, ಬೇಳೆ ಬೇಯಿಸ್ಕೊಳ್ಬಹುದಾ ಎನ್ನುವಂತ ಪ್ರಯತ್ನವೂ ಕೂಡ ಆಯ್ತು. ಆದ್ರೆ ಮಂಡ್ಯದ ಮದ್ದೂರು ಭಾಗದ ಜನ ಅತ್ಯದ್ಭುತವಾದಂತ ಜನ, ಬೇರೆಯವರ ಸ್ವಾರ್ಥ ಸಾಧನೆಗೆ ಆ ಜನ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಹೀಗಾಗಿ ಒಂದಷ್ಟು ಕಡೆಗಳಲ್ಲಿ ಮದ್ದೂರು ಧಗಧಗ ಭಗಭಗ ಹಾಗೆ ಹೀಗೆ ಅಂತ ಹೇಳೋದು ಮಾತ್ರ ಅಲ್ಲ, ಹಾಗಾಗ್ಲಿ ಅಂತಲೂ ಕೂಡ ಒಂದಷ್ಟು ಮಂದಿ ಪ್ರಯತ್ನವನ್ನ ಪಟ್ಟರು, ಆದ್ರೆ ಸಾಧ್ಯ ಆಗ್ಲಿಲ್ಲ. ಬಂಧುಗಳೇ, ಯಾವ ಜಿಲ್ಲೆ ಕೋಮು ಸಂಘರ್ಷದಲ್ಲಿ ನಲುಗೋದಕ್ಕೆ ಶುರುವಾಗಬಿಡುತ್ತೋ ಅಥವಾ ಕೋಮು ಸಂಘರ್ಷದ ವಿಚಾರಗಳು ಹೆಚ್ಚೆಚ್ಚು ಚರ್ಚೆಗೆ ಬರೋದಕ್ಕೆ ಶುರುವಾಗ್ಬಿಡುತ್ತೋ ಅಂತಹ ಜಿಲ್ಲೆ ಅಭಿವೃದ್ಧಿಯಲ್ಲೂ ಕೂಡ ಹಿಂದೆ ಉಳಿಯೋದಕ್ಕೆ ಶುರುವಾಗುತ್ತೆ. ಇವತ್ತು ಮಂಗಳೂರಿನ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ದೀವಿ. ಒಂದು ಅತ್ಯದ್ಭುತವಾದಂತಹ ಪ್ರದೇಶ, ಬೇಕಾದಷ್ಟು ಸಂಪತ್ತು ಇರುವಂತಹ ಪ್ರದೇಶ. ಆದ್ರೆ ಅಲ್ಲಿ ಚುನಾವಣೆ ಬಂತಂದ್ರೆ ಬರೀ ಚರ್ಚೆ ಆಗೋದು ಕೇವಲ ಧರ್ಮದ ವಿಚಾರ ಮಾತ್ರ. ಆಗಾಗ ಕೋಮು ಸಂಘರ್ಷವೂ ಕೂಡ ನಡೀತಿರುತ್ತೆ. ಒಂದು ಕೋಮು ಸೂಕ್ಷ್ಮ ಪ್ರದೇಶವನ್ನಾಗಿ ರಾಜಕಾರಣಿಗಳು ಸೇರ್ಕೊಂಡು ಅಲ್ಲಿ ಮಾರ್ಪಡಿಸಿ ಬಿಟ್ಟಿದ್ದಾರೆ. ನಿನ್ನೆ ಒಂದು ಇನ್ಸಿಡೆಂಟ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ರಸ್ತೆ ಗುಂಡಿಗೆ ಬಿದ್ದು ಮಹಿಳೆಯೊಬ್ಬರು ಸಾವನ್ನಪ್ಪು ಬಿಟ್ಟಿದ್ದಾರೆ. ಒಂದು ಸಾವಾಗಿದೆ. ಆದ್ರೆ ಆ ಸಾವಿಗೆ ಸಂಬಂಧಪಟ್ಟ ಹೆಚ್ಚು ಚರ್ಚೆಯೂ ಕೂಡ ಆಗ್ತಾ ಇಲ್ಲ, ಏನೂ ಕೂಡ ಆಗ್ತಾ ಇಲ್ಲ. ಯಾಕೆ ಹೇಳಿ ಅಂಥದ್ದೊಂದು ಸಾವಾಯ್ತು? ಅಲ್ಲಿ ಚುನಾವಣೆ ಸಂದರ್ಭದಲ್ಲಿ ಬರೀ ಧರ್ಮದ ವಿಚಾರಗಳು ಚರ್ಚೆ ಆಗಿ ಆಗಿ ಜನರ ತಲೆ ಒಳಗಡೆ ಅದೊಂದು ತುಂಬಿ ತುಂಬಿ ಜನ ಅಲ್ಲಿ ನಮ್ಮ ಮೂಲಭೂತ ಸೌಕರ್ಯಗಳು ಬೇಕು, ನಮಗೇನೋ ಸಮಸ್ಯೆ ಇದೆ ಅಂತ ಕೇಳೋದನ್ನೇ ಬಿಟ್ಬಿಟ್ಟಿದ್ದಾರೆ. ಹೀಗಾಗಿ ರಾಜಕಾರಣಿಗಳಿಗೇನು, ನಾವು ಬರೀ ಧರ್ಮದ ವಿಚಾರವನ್ನ ಮಾತಾಡ್ಕೊಂಡು ಇದ್ಬಿಟ್ರೆ ಆಯ್ತು, ಈ ಮೂಲಭೂತ ಸೌಕರ್ಯಗಳನ್ನೆಲ್ಲ ಯಾರು ಕೇಳ್ತಾರೆ ಅಂತ ಹೇಳಿ. ಅದರ ಪರಿಣಾಮ ಇವತ್ತು ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ. ಒಂದು ಮೂರು ತಿಂಗಳ ಅಂತರದಲ್ಲಿ ಏಳು ಮಂದಿ ಅದೇ ರಸ್ತೆಯಲ್ಲಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಕೇವಲ ಒಂದು ರಸ್ತೆಯ ಕತೆ ಅಲ್ಲ, ನೀವು ಆ ಭಾಗದಲ್ಲಿ ಓಡಾಡಿದ್ರೆ ಬೇಕಾದಷ್ಟು ರಸ್ತೆಗಳು ಸಿಗ್ತಾ ಹೋಗುತ್ತೆ. ಹಿಂದೆ ಒಬ್ರು ಪ್ರಮುಖ ಬಿಜೆಪಿ ನಾಯಕರೊಬ್ಬರು ಹೇಳಿಕೆಯನ್ನು ಕೊಟ್ಟಿದ್ರು, ನಂಗೆ ನೆನಪಿರುವ ಹಾಗೆ ನಳಿನ್ ಕುಮಾರ್ ಕಟೀಲ್ ಅನ್ಸುತ್ತೆ. ನೀವು ಚರಂಡಿ, ರಸ್ತೆ, ನೀರು ಇದೆಲ್ಲ ಕೇಳಬಾರದು, ಬರೀ ಲವ್ ಜಿಹಾದ್ ಬಗ್ಗೆ ನೀವು ಪ್ರಶ್ನೆ ಮಾಡಬೇಕು ಎನ್ನುವ ರೀತಿಯಲ್ಲಿ. ಮಂಗಳೂರು ಆಯ್ತು, ಇದೀಗ ಮಂಡ್ಯವನ್ನು ಕೂಡ ಅದೇ ಕಡೆಗೆ ಎಳ್ಕೊಂಡು ಹೋಗುವಂತ ಒಂದು ಪ್ರಯತ್ನ ಆಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಮೇಲ್ನೋಟಕ್ಕೆ ನಮಗೆ ಆಕರ್ಷಣೀಯ ಅಂತ ಅನ್ಸಬಹುದು ಅಥವಾ ಒಂದ್ ರೀತಿಯಲ್ಲಿ ಖುಷಿ ಕೊಡಬಹುದು. ಆದ್ರೆ ಅದು ಹೋಗ್ತಾ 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 ಹೇಗೆ ಪರಿಣಾಮ ಬೀರೋದಿಕ್ಕೆ ಶುರುವಾಗ್ಬಿಡುತ್ತೆ ಅಂದ್ರೆ ಪರಿಸ್ಥಿತಿ ತೀರಾ ಕಠೋರ ಎನ್ನುವ ಹಂತಕ್ಕೆ ಹೋಗಿಬಿಡುತ್ತೆ. ಮಂಡ್ಯದಲ್ಲಿ ಸಾಲು ಸಾಲು ಇಂಥ ಇನ್ಸಿಡೆಂಟ್ಗಳನ್ನು ಗಮನಿಸ್ತಾ ಇದ್ದೀವಿ. ಮುಂಚೆ ಹೀಗಿರ್ಲಿಲ್ಲ. ನಾನು ಪತ್ರಿಕೋದ್ಯಮಕ್ಕೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಹೀಗಿರ್ಲಿಲ್ಲ. ಆದ್ರೆ ಇತ್ತೀಚೆಗೆ ನಿಮಗೆ ಗೊತ್ತಿರುವ ಹಾಗೆ ಕೆರಗೋಡಿನ ಇನ್ಸಿಡೆಂಟ್ ಆಯ್ತು, ಅದಾದ ಬಳಿಕ ನಾಗಮಂಗಲ ಆಯ್ತು, ಅದಾದ ಬಳಿಕ ಈಗ ಮದ್ದೂರಿನ ಭಾಗದಲ್ಲೂ ಕೂಡ ಅಂಥದ್ದೊಂದು ಇನ್ಸಿಡೆಂಟ್ ಆಗಿದೆ. ನನ್ನ ಪ್ರಕಾರ ಇದು ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಅನಿಸ್ತಾ ಇಲ್ಲ. ಅಲ್ಲೊಂದಷ್ಟು ಪ್ರಯತ್ನಗಳೆಲ್ಲವೂ ಕೂಡ ನಡೀತಿರೋದು ನೋಡ್ತಾ ಇದ್ರೆ ಇನ್ನೊಂದಷ್ಟು ಇಂತಹ ಘಟನೆಗಳಾಗ್ಲಿ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ಕಾಯ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಆ ಭಾಗದ ಜನ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಹಾಗಂದ ಮಾತ್ರಕ್ಕೆ ಇಲ್ಲಿ ಯಾವುದೋ ಒಂದು ಸಮುದಾಯದ ತಪ್ಪು ಅಂತಲ್ಲ, ಎಲ್ಲರ ತಪ್ಪು ಕೂಡ ಇಲ್ಲಿದೆ. ನಾವು ಅದಕ್ಕೆ ಸಂಬಂಧಪಟ್ಟಾಗ ಇಲ್ಲಿ ಚರ್ಚೆಯನ್ನ ಮಾಡಲೇಬೇಕಾಗಿದೆ. ಬಂಧುಗಳೇ, ಸದ್ಯದ ಬೆಳವಣಿಗೆ ಗಮನಿಸ್ತಾ ಹೋಗೋದಾದ್ರೆ ಆರೋಪಿಗಳನ್ನ ಸದ್ಯ ಬಂಧಿಸಲಾಗಿದೆ, ಎಲ್ಲ ಆರೋಪಿಗಳನ್ನು ಕೂಡ. ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇಲ್ಲೂ ಕೂಡ ಓಲೈಕೆ ರಾಜಕಾರಣ, ತುಷ್ಟೀಕರಣವನ್ನ ಮಾಡಿ ಈಗ ಒತ್ತಡ ಜಾಸ್ತಿ ಆಗಿದೆ ಎನ್ನುವ ಕಾರಣಕ್ಕಾಗಿ ಅವ್ರನ್ನ ಜೈಲಿಗೆ ತಳ್ಳಿ ಒಂದ್ ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ವೋಟ್ ಬ್ಯಾಂಕ್ ಅನ್ನ ಭದ್ರಪಡಿಸಿಕೊಳ್ಳುವಂತ ಉದ್ದೇಶದಿಂದ ಅವ್ರ ಮೇಲಿರುವಂತಹ ಪ್ರಕರಣವನ್ನ ಕ್ಯಾನ್ಸಲ್ ಮಾಡಿ ಅವರೆಲ್ಲರೂ ಕೂಡ ಹೊರಗಡೆ ಬರೋದಕ್ಕೆ ಶುರು ಮಾ ಅವಕಾಶವನ್ನ ಮಾಡಿಕೊಟ್ಟು ಬಿಟ್ರೆ ಪರಿಸ್ಥಿತಿ ಮತ್ತೆ ಮತ್ತೆ ಕಠಿಣ ಆಗ್ತಾ ಹೋಗ್ಬಿಡುತ್ತೆ. ಇನ್ನು ಇಂತಹ ಸಾಲು ಸಾಲು ಇನ್ಸಿಡೆಂಟ್ಗಳು ನಡೆಯೋದಕ್ಕೆ ಶುರುವಾಗ್ಬಿಡುತ್ತೆ. ಅವ್ರು ಅಂದ್ಕೊಂಡು ಬಿಡ್ತಾರ ಕಿಡಿಗೇಡಿಗಳು, ಏ ನಮ್ದೇ ಸರ್ಕಾರ ಇದೆ, ನಾವ್ ಏನ್ ಬೇಕಾದ್ರೂ ಆಟ ಆಡಬಹುದು ಎನ್ನುವ ರೀತಿಯಲ್ಲಿ. ಈ ಕಾಂಗ್ರೆಸ್ ಸರ್ಕಾರ ಮಾಡಿದ್ದದನ್ನೇ ಪೊಲೀಸರು ಪರಿಪರಿಯಾಗಿ ಕೇಳ್ಕೊಂಡಿದ್ರು ಹಿಂದೆ, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಗಲಾಟೆ ಆದಾಗ, ಹುಬ್ಬಳ್ಳಿ ಗಲಾಟೆ ಆದಾಗ. ಅದು ರಾಜ್ಯ ಸರ್ಕಾರಕ್ಕೆ ಏನು ವೋಟ್ ಬ್ಯಾಂಕ್ ತುಷ್ಟೀಕರಣ, ಓಲೈಸಬೇಕು ಒಂದು ಸಮುದಾಯವನ್ನ, ಮುಸ್ಲಿಂ ಸಮುದಾಯವನ್ನ ನೇರವಾಗಿ ಹೇಳ್ತೀನಿ, ಓಲೈಸಬೇಕು ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ ಕೇಸ್ ಎಲ್ಲವನ್ನು ಕೂಡ ರದ್ದುಗೊಳಿಸ್ಬಿಟ್ರು. ನಾನು ಇಲ್ಲಿ ಬರೀ ಮುಸ್ಲಿಂ ಸಮುದಾಯವನ್ನು ಗುರಿಯಾಗಿಸ್ಕೊಂಡು ಹೇಳ್ತಾ ಇಲ್ಲ, ಯಾವುದೇ ಸಮುದಾಯದಲ್ಲಿ ಇಂತಹ ಕಿಡಿಗೇಡಿಗಳಿರ್ಲಿ, ಅಂತಹ ಕಿಡಿಗೇಡಿಗಳನ್ನು ಯಾರು ಕೂಡ ಸಮರ್ಥಿಸಿಕೊಳ್ಬಾರ್ದು, ಅವ್ರನ್ನ ಬೆಂಬಲಿಸುವಂತ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು. ಅಂತ ಕಿಡಿಗೇಡಿಗಳಿಂದ ಇಡೀ ಸಮುದಾಯಕ್ಕೆ ಕೆಟ್ಟ ಹೆಸರು, ಜೊತೆಗೆ ಆ ಜಿಲ್ಲೆಗೂ ಕೂಡ ಒಂದು ರೀತಿಯಲ್ಲಿ ಅಭಿವೃದ್ಧಿಗೆ ಮಾರಕವಾಗುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಒಂದು ಸ್ವಲ್ಪ ಪಕ್ಕಕ್ಕಿಡ್ತೀನಿ, ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದು ಎರಡು ಮೂರು ಅತಿರೇಕದ ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಒಂದು ct Ravi, ನಿಮ್ಮಲ್ಲಿ ಒಂದಷ್ಟು ಜನ ಅವ್ರನ್ನ ಸಮರ್ಥನೆ ಮಾಡಿಕೊಳ್ತಾ ಇರಬಹುದು ಈಗ ct Ravi ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ಅದರಿಂದ ಸಮಸ್ಯೆ ಏನಾಗುತ್ತೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಮತ್ತೊಂದು ನಿಮ್ಮೆಲ್ಲರಿಗೂ ಕೂಡ ಗಮನಿಸಿರಬಹುದು ಅಥವಾ ಒಂದಷ್ಟು ಜನ ಗಮನಿಸದೇ ಇರಬಹುದು, ಅಲ್ಲಿ ಒಂದು ಖಾಸಗಿ ವಾಹಿನಿಯವರು ಮುಸ್ಲಿಂ ಸಮುದಾಯದ ಮಹಿಳೆಯರನ್ನ ಮಾತನಾಡಿಸ್ತಾ ಇದ್ರು. ಆ ಮುಸ್ಲಿಂ ಸಮುದಾಯದ ಮಹಿಳೆಯರು ಈ ಕ್ಷಣಕ್ಕೂ ಕೂಡ ಕಿಡಿಗೇಡಿಗಳನ್ನ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಸೀದಿ ಎದುರಿನ ರಸ್ತೆಯಲ್ಲಿ ಇವ್ರು ಬಂದಿದ್ದೇ ತಪ್ಪು ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇವರ ಮನಸ್ಥಿತಿ ಇದೆಯಲ್ಲ, ಈ ಮನಸ್ಥಿತಿಯೇ ಇಂತಹ ಘಟನೆಗಳಿಗೆ ಕಾರಣ. ಅದನ್ನು ಕೂಡ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಮತ್ತೊಂದು ಲಾಠಿ ಚಾರ್ಜ್ಗೆ ಒಳಗಾದಂತ ಮಹಿಳೆ, ಆ ಮಹಿಳೆಯನ್ನ ಬೆಂಬಲಿಸ್ಕೊಂಡು ತುಂಬಾ ಜನ ಮಾತಾಡಿದ್ರು, ಅಯ್ಯೋ ಪಾಪ ಲಾಠಿ ಚಾರ್ಜ್ ಮಾಡಬಾರ್ದಿತ್ತು ಅಂತ ಹೇಳಿ. ಆದ್ರೆ ಆ ಮಹಿಳೆ ಮಾಡಿರುವಂತ ಎಡವಟ್ಟಿದೆಯಲ್ಲ ಸಾಮಾನ್ಯ ಅಲ್ಲ. ಅವ್ರ ಮೇಲೆ ಇದೀಗ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಆ ವಿಚಾರವನ್ನು ಕೂಡ ಗಮನಿಸೋಣ. ಮೊದಲಿಗೆ ct Ravi ವಿಚಾರಕ್ಕೆ ಬರೋಣ. ct Ravi ಸೇರಿದಂತೆ ಒಂದಷ್ಟು ಬಿಜೆಪಿ ನಾಯಕರು ಮದ್ದೂರಿಗೆ ಓಡೋಡಿ ಬಂದರು. ಬೇರೆ ಸಾವಾಗಿದ್ರೆ ಈ ಪರಿಯಾಗಿ ತರಾತುರಿಯಲ್ಲಿ ಬರ್ತಿದ್ರು ಎಲ್ಲೋ ಗೊತ್ತಿಲ್ಲ, ಇಲ್ಲಿ ಬಂದ್ರು. ಬರ್ಬೇಕು ಬಿಡಿ, ನಿಂತ ಘಟನೆ ಆದಾಗ ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕು. ಕಲ್ಲು ತೂರಾಟವನ್ನ ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಸಮುದಾಯದ ಮೆರವಣಿಗೆ, ಒಂದು ಧಾರ್ಮಿಕ ಕಾರ್ಯಕ್ರಮ ಅಥವಾ ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ ಕಲ್ಲು ತೂರಾಟವನ್ನ ಮಾಡ್ತಾರೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕು. ಯಾರು ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಭಟನೆ ಎಲ್ಲವನ್ನೂ ಕೂಡ ಮಾಡಬೇಕು. ಪ್ರತಿಭಟನೆ ನಡೀಲಿ, ಒಂದು ದೊಡ್ಡ ಮಟ್ಟಿಗಿನ ಖಂಡನೆ ನಡೀಲಿ, ಅದೆಲ್ಲವನ್ನು ಕೂಡ ಬೆಂಬಲಿಸೋಣ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನಷ್ಟು ಪ್ರಚೋದನಕಾರಿ ಹೇಳಿಕೆ ಕೊಡೋದಿದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇವರೆಲ್ಲರೂ ಕೂಡ ಯಾವುದೋ ಕಾಳಜಿಯಿಂದ, ಅಯ್ಯೋ ಇಂಥದ್ದೊಂದು ಇನ್ಸಿಡೆಂಟ್ ಆಯ್ತು ಎನ್ನುವಂಥ ಬೇಸರದಿಂದ, ಅಯ್ಯೋ ಹಿಂದೂ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಎನ್ನುವಂತ ಆ ದೃಷ್ಟಿಯಿಂದ ಇವ್ರು ಯಾರು ಕೂಡ ಹೇಳಿಕೆಯನ್ನು ಕೊಡೋದಿಲ್ಲ. ಇವ್ರ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಇವರ ರಾಜಕೀಯ ಲಾಭ, ಇವರ ಸ್ವಾರ್ಥ.
ಅದರ ಎಫೆಕ್ಟ್ ಅನ್ನು ಇವ್ರು ಯೋಚನೆ ಮಾಡೋದಿಲ್ಲ. ಮುಂದೆ ಅದ್ರ ಏನ್ ಸಮಸ್ಯೆ ಆಗುತ್ತೆ ಯೋಚನೆ ಮಾಡೋದಿಲ್ಲ. ಈಗ ಉರಿಯುವ ಬೆಂಕಿಗೆ ತುಪ್ಪ ಸುರಿದು ಬಂದು ಬಿಡ್ತಾರಲ್ಲ, ಮುಂದೆ ಏನ್ ಸಮಸ್ಯೆ ಆಗುತ್ತೆ ಅದ್ ಯಾವ್ದ್ರ ಬಗ್ಗೆಯೂ ಕೂಡ ಇವರಿಗೆ ಯೋಚನೆ ಮಾಡಕ್ ಹೋಗೋದೇ ಇಲ್ಲ. ಯಾಕಂದ್ರೆ ನಮಗ್ ಲಾಭ ಆಗ್ಬಿಟ್ರೆ ಸಾಕು, ನಾಲ್ಕು ಜನ ಶಿಳ್ಳೆ ಚಪ್ಪಾಳೆ ಹೊಡೆದ್ಬಿಟ್ರೆ ಸಾಕು, ಮುಂದೆ ಏನಾದ್ರೂ ಆಗ್ಬಿಟ್ಲಿ ಅಂತ ಹೇಳಿ. ಸಿ ಟಿ ರವಿ ಅವ್ರು ಬಂದ್ರು, ಅವ್ರು ಬಂದಿದ್ದನ್ನ ನಾವು ಇದ್ ಮಾಡಕ್ಕಾಗಲ್ಲ, ಒಳ್ಳೆ ಕೆಲಸ ಖಂಡಿಸಿದ್ರು, ಒಂದೊಳ್ಳೆ ಪ್ರತಿಭಟನೆಯನ್ನ ಮಾಡಿದ್ರು, ಒಂದೊಳ್ಳೆ ಒಗ್ಗಟ್ಟು ಪ್ರದರ್ಶನ ಆಯ್ತು, ಎಲ್ಲವೂ ಕೂಡ ಆಗಬೇಕಾಗಿತ್ತು. ಮುಂದುವರೆದ ಸಿ ಟಿ ರವಿ ಅವರ ಸ್ಟೇಟ್ಮೆಂಟ್ ಯಾವ ರೀತಿಯಾಗಿತ್ತು? ನಾವು ನಿಮ್ಮ ತೊಡೆ ಮುರಿತೀವಿ, ನಾವು ನಿಮ್ಮ ತಲೆ ತೆಗಿತೀವಿ ಎನ್ನುವಂತ ಸ್ಟೇಟ್ಮೆಂಟ್ ಯಾರು ತಾನೇ ಇದನ್ನು ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ? ನಿಮಗೂ ಆ ಕಲ್ಲು ತೂರಿದಂತ ಕಿಡಿಗೇಡಿಗಳಿಗೂ ಯಾವ ವ್ಯತ್ಯಾಸ ಇರುತ್ತೆ ಹೇಳಿ? ಜೊತೆಗೆ ಇಂತಹ ಘಟನೆಗಳಾದಾಗ ಅಥವಾ ಒಂದು ಗಾಯ ಆದಾಗ ಮುಲಾಮು ಹಚ್ಚುವಂತ ಪ್ರಯತ್ನ ಆಗಬೇಕೇ ಹೊರತಾಗಿ ಆ ಗಾಯವನ್ನ ಇನ್ನಷ್ಟು ಉಪ್ಪು ಸವರಿ ಆ ಗಾಯ ಇನ್ನಷ್ಟು ಜಾಸ್ತಿ ಆಗುವಂತ ಕೆಲಸವನ್ನ ಮಾಡೋದಲ್ಲ. ನೀವೇನೋ ಸ್ಟೇಟ್ಮೆಂಟ್ ಕೊಡ್ತೀರಿ, ಆರಾಮಾಗಿ ನಿಮ್ಮ ಮನೆಯಲ್ಲಿ ಇರ್ತೀರಿ, ಎ ಸಿ ಕಾರಲ್ಲಿ ಓಡಾಡ್ತಾ ಇರ್ತೀರಿ, ನೀವೇನು ರಸ್ತೆಗಿಳಿದು ಯುವಕರ ರೀತಿಯಲ್ಲಿ ಇನ್ನೊಂದು ಮತ್ತೊಂದು ಏನು ಕೂಡ ಮಾಡೋದಿಲ್ಲ. ನಿಮ್ಮ ಈ ಪ್ರಚೋದನಕಾರಿ ಹೇಳಿಕೆಯಿಂದ ಯುವಕರು ಬೀದಿಗಿಳಿತಾರೆ. ಬೀದಿಗಿಳಿದು ಏನು ಮಾಡೋದಕ್ಕೆ ಬೇಕಾದ್ರೂ ರೆಡಿ ಇರ್ತಾರೆ ಅವರು. ನೀವು ಈ ರೀತಿ ಒಂದೊಂದು ಹೇಳಿಕೆ ಕೊಟ್ಬಿಟ್ರಲ್ಲ, ತಲೆ ತೆಗಿತೀವಿ ಅಂತ ಹೇಳಿ ಆ ಯುವಕರು ರೊಚ್ಚಿಗೇಳ್ತಾರೆ, ಹೌದು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಅವ್ರು ಯಾವ ಹಂತಕ್ಕೆ ಬೇಕಾದ್ರೂ ಹೋಗಬಹುದು. ಮಂಗಳೂರಿನಲ್ಲಿ ಇಂತಹ ಒಂದಷ್ಟು ಇನ್ಸಿಡೆಂಟ್ಗಳನ್ನ ಇತ್ತೀಚೆಗೆ ಬ್ಯಾಕ್ ಟು ಬ್ಯಾಕ್ ನೋಡಿದ್ದೇವೆ. ಅದಕ್ಕೆ ಕಾರಣ ಏನು? ಇಂತಹ ಪ್ರಚೋದನಕಾರಿ ಭಾಷಣಗಳು ಅಥವಾ ಕೋಮು ಸಂಘರ್ಷವನ್ನ ಉಂಟು ಮಾಡುವಂತಹ ಭಾಷಣಗಳು. ನೀವು ಆರಾಮಾಗಿರ್ತೀರಿ, ಸೇಫ್ ಆಗಿರ್ತೀರಿ, ನಿಮ್ಮ ಮಕ್ಕಳು ಕೂಡ ಸೇಫ್ ಆಗಿ ನಿಮ್ಮ ಮನೆಯಲ್ಲಿ ಇರ್ತಾರೆ, ಅವರಿಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ನಿಮ್ಮ ಮಾತನ್ನ ಕೇಳಿ ಬೀದಿಗಿಳಿತಾರಲ್ಲ, ಆ ಯುವಕರು ಸಮಸ್ಯೆಯನ್ನ ಅನುಭವಿಸೋದು ಒಂದು ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ, ಇಲ್ಲ ಅಂತಂದ್ರೆ ಎಫ್ ಐ ಆರ್ ಆಗಿ ಕೋರ್ಟು ಕಚೇರಿ ಅಂತ ಜೀವನ ಪೂರ್ತಿ ಓಡಾಡುವಂತ ಪರಿಸ್ಥಿತಿ, ಯಾವುದೇ ಕೆಲಸ ಗಿಲಸ ಏನೂ ಕೂಡ ಇಲ್ಲದೆ ಬರೀ ಇಂಥದ್ರಲ್ಲೇ ಕಾಲ ಕಳ್ಕೊಂಡು ಅವ್ರ ಕುಟುಂಬವೂ ಕೂಡ ಒದ್ದಾಡುವಂತ ಪರಿಸ್ಥಿತಿ, ಇಂಥದ್ದೆಲ್ಲವೂ ಕೂಡ ನಿರ್ಮಾಣ ಆಗಿಬಿಡುತ್ತೆ. ಹೀಗಾಗಿ ಇಂತಹ ಹೇಳಿಕೆಯನ್ನ ಕೊಡೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಪ್ರತಿಭಟನೆ ಮಾಡಬೇಕು, ಖಂಡಿಸಬೇಕು, ಎಲ್ಲವೂ ಕೂಡ ಓಕೆ. ಆದ್ರೆ ಮುಂದುವರೆದು ಈ ರೀತಿಯಾಗಿ ಪ್ರಚೋದನಕಾರಿ ಹೇಳಿಕೆ ಕೊಡೋದಿದೆಯಲ್ಲ, ಅದಾದ ಬಳಿಕ ಹೇಳಿಕೆಯನ್ನ ಮತ್ತೆ ಮುಂದುವರೆದು ಸಮರ್ಥನೆ ಮಾಡಿಕೊಳ್ಳೋದಿದೆಯಲ್ಲ, ಅದು ಸರಿಯಲ್ಲ. ಇನ್ನೊಂದು ಸಮುದಾಯದವರು ಇದೇ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರೆ ಇವತ್ತು ಸಿ ಟಿ ರವಿ ಅವರು ಸುಮ್ಮನೆ ಇರ್ತಾ ಇದ್ರ? ಇಲ್ಲ. ಇವತ್ತು ಸಿ ಟಿ ರವಿ ಅವರು ಹೇಳ್ಬೋದು, ಅವ್ರು ಕಲ್ಲು ತೂರಿದ್ರು ನಾವು ಸುಮ್ಮನೆ ಇರ್ಬೇಕಾ, ಆ ಕಾರಣಕ್ಕಾಗಿ ಹೇಳಿಕೆಯನ್ನ ಕೊಟ್ವಿ ಅಂತ ಹೇಳಿ. ಹಾಗಾದ್ರೆ ಕಲ್ಲು ತೂರಿದವರಿಗೂ ನಿಮಗೂ ಯಾವ ವ್ಯತ್ಯಾಸ ಇರುತ್ತೆ ಹೇಳಿ? ಒಂದೊಳ್ಳೆ ಪೊಸಿಷನ್ ಅಲ್ಲಿ ಇದ್ದಂಥವ್ರು, ಅಧಿಕಾರದಲ್ಲಿ ಇದ್ದಂಥವ್ರು, ಯಾರೋ ಯಾವುದೋ ಸಂಘಟನೆಗೆ ಸೇರಿದಂತ ಮುಖಂಡರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಅಂದಾಗ ಅವ್ರ ಹೋರಾಟಗಾರರು, ಅವರ ಭಾಷೆ ಆ ರೀತಿಯಾಗಿ ಇರುತ್ತೆ ಅಂತ ಅಂದ್ಕೊಳ್ಬಹುದು. ನೀವು ಈ ಕಾನೂನನ್ನು ರೂಪಿಸುವಂತಹ ಸೌಧದಲ್ಲಿ, ವಿಧಾನಸೌಧಕ್ಕೆ ಹೋಗ್ತಾ ಇದ್ದಂಥವ್ರು, ಶಾಸಕರಾಗಿದ್ದಂಥವ್ರು, ಒಂದು ಒಳ್ಳೊಳ್ಳೆ ಅಧಿಕಾರದಲ್ಲಿ ಇದ್ದಂಥವ್ರು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರೆ ಎಷ್ಟರ ಮಟ್ಟಿಗೆ ಸರಿ? ಒಂದಷ್ಟು ಜನ ಸಮರ್ಥನೆಯನ್ನ ಮಾಡ್ಕೊಳ್ತಿದ್ರು, ಅದು ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೆ ನನಗಂತೂ ಅರ್ಥ ಆಗೋದಿಲ್ವಪ್ಪ. ಇಂಥ ಸ್ಟೇಟ್ಮೆಂಟ್ಗಳು ಮಾಡುವಂತ ಡ್ಯಾಮೇಜ್ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಇವತ್ತು ಸಿ ಟಿ ರವಿ ಅವರ ಮೇಲೆ ಎಫ್ ಐ ಆರ್ ಆಗಿದೆ. ಇದು ಎಫ್ ಐ ಆರ್ ಆಗಿದ್ದು ಒಳ್ಳೆ ನಿರ್ಧಾರ ನನ್ನ ಪ್ರಕಾರವಾಗಿ. ಇದೊಂದು ಆಯ್ತಾ. ಮತ್ತೊಂದು, ಈ ಯಾಕೆ ಇಂತಹ ಸಂಘರ್ಷಗಳು ಆಗ್ತವೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು.
ಒಂದು ಈ ಪ್ರಚೋದನಕಾರಿ ಹೇಳಿಕೆ ಇಂಥದ್ದೆಲ್ಲವೂ ಕೂಡ ಇದೆಯಲ್ಲ, ಮತ್ತೊಂದು ಮನಸ್ಥಿತಿಯು ಕೂಡ ಇಲ್ಲಿ ಪ್ರಮುಖವಾದಂಥ ವಿಚಾರ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದೂ ಸಮುದಾಯದಲ್ಲಿ ಸಾಕಷ್ಟು ದೇವರನ್ನ ಪೂಜಿಸಲಾಗತ್ತೆ, ವಿಗ್ರಹ ಪೂಜೆ ಇದೆ. ಮುಸ್ಲಿಂ ಸಮುದಾಯದಲ್ಲಿ ಏನಾಗುತ್ತೆ, ಅವರು ವಿಗ್ರಹ ಪೂಜೆಯನ್ನ ಬಹುವಾಗಿ ಖಂಡಿಸ್ತಾರೆ. ವಿಗ್ರಹ ಪೂಜೆಯನ್ನ ಅವರು ಯಾವ ಕಾರಣಕ್ಕೂ ಅವರು ಸಹಿಸಿಕೊಳ್ಳೋದಿಲ್ಲ. ಅವರದ್ದೇ ಆದಂತ ಒಂದು ಆಚರಣೆ, ಅಲ್ಲಾಹು ನಮಗೆ ಅಲ್ಲಾಹುನೇ ನಮಗೆ ಅಂತಿಮ ಎನ್ನುವಂತ ಒಂದು ರೀತಿಯಾದಂಥ ಯೋಚನೆ ಅವರು. ಅದು ಅವರ ಧಾರ್ಮಿಕತೆ ಅಥವಾ ಧಾರ್ಮಿಕ ನಂಬಿಕೆ. ಹಿಂದೂ ಸಮುದಾಯದ ಒಂದು ಧಾರ್ಮಿಕ ನಂಬಿಕೆ ಇದೆ. ಒಂದು ಸಂ ಸಮಾಜದಲ್ಲಿ ಎಲ್ಲಾ ಸಮುದಾಯದವರು ನಾವು ಬದುಕ್ತೀವಿ ಅಂದಾಗ ಇವರ ಆಚರಣೆಯನ್ನ ಇವ್ರು ಬೆಂಬಲಿಸಬೇಕು ಅಥವಾ ಗೌರವಿಸಬೇಕು, ಅವರ ಆಚರಣೆಯನ್ನ ಇವರು ಕೂಡ ಗೌರವಿಸಬೇಕು. ಹಿಂಗೆ ಪರಸ್ಪರ ಒಂದೊಳ್ಳೆ ಬಾಂಧವ್ಯ ನಮ್ಮಲ್ಲಿ ಸಾಕಷ್ಟು ಕಡೆಗಳಲ್ಲಿ ಇದೆ ಬಿಡಿ. ಈ ರೀತಿಯಾಗಿ ಇರ್ಬೇಕಾಗತ್ತೆ. ಆದ್ರೆ ಒಂದಷ್ಟು ಮಂದಿಯ ತಲೆ ಒಳಗಡೆ ಅದ್ ಯಾರು ಎಲ್ಲಿ ತುಂಬಿಸಿರ್ತಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಮದರಸಾಗಳನ್ನ ಸೀರಿಯಸ್ ಆಗಿ ಚೆಕ್ ಮಾಡುವಂತ ಅವಶ್ಯಕತೆ ಇದೆ. ಅಲ್ಲಿ ತಲೆ ಏನ್ ತುಂಬ್ತಿದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ತಿಳ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಅವ್ರ ತಲೆ ಒಳಗಡೆ ಅಂಥದ್ದು ಬಂದ್ಬಿಟ್ಟಿರುತ್ತೆ. ಅಂದ್ರೆ ಅಲ್ಲಿ ಯಾಕೆ ಗೊತ್ತಾ, ಈ ಈ ಗಣಪತಿ ಹೋಗುವಂತ ಸಂದರ್ಭದಲ್ಲಿ ಕಲ್ಲು ತೂರೋದು ಅಥವಾ ಅದನ್ನು ಸಹಿಸಿಕೊಳ್ಳದೆ ಒಂದು ರೀತಿಯಲ್ಲಿ ವಿಚಿತ್ರವಾಗಿ ಆಡೋದು ಯಾವ ಕಾರಣಕ್ಕಾಗಿ ಅಂದ್ರೆ ಅವ್ರಿಗೊಂದು ಮನಸ್ಥಿತಿ ಬಂದ್ಬಿಟ್ಟಿದೆ. ವಿಗ್ರಹ ಪೂಜೆಯನ್ನು ನಾವು ಯಾವ ಕಾರಣಕ್ಕೂ ಬೆಂಬಲಿಸೋದಿಲ್ಲ ಅಥವಾ ಅಲ್ಲಾಹುನೇ ನಮಗೆ ಅಂತಿಮ ಎನ್ನುವಂತ ಒಂದು ಮನಸ್ಥಿತಿಗೆ ಬಂದುಬಿಟ್ಟಿದ್ದಾರೆ ಅವರು. ಆ ಕಾರಣಕ್ಕಾಗಿ ಇಂತಹ ಎಡವಟ್ಟುಗಳಾಗೋದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ನೀವು ಸಾಗರ ಭಾಗದಲ್ಲಿ, ಶಿವಮೊಗ್ಗದ ಸಾಗರ ಭಾಗದಲ್ಲಿ ಒಂದು ಇನ್ಸಿಡೆಂಟ್ ಅನ್ನು ಗಮನಿಸಿರ್ಬೋದು. ಚಿಕ್ಕ ಹುಡುಗರು, ಆ ಚಿಕ್ಕ ಹುಡುಗರು ಗಣಪತಿ ವಿಗ್ರಹವನ್ನ ಕೆಳಗಡೆ ಕೂರಿಸಿ ಪೂಜೆ ಮಾಡ್ತಿದ್ದಾರೆ, ಹೋಗಿ ಎಂಜಲು ಉಗಿಯುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಮಕ್ಕಳಿಗೆ ಅಷ್ಟೊತ್ತಿಗಾಗ್ಲೇ ಮನಸ್ಸಿಗೆ ಬಂದಾಗ ಹೋಗಿಬಿಟ್ಟಿದೆ, ವಿಗ್ರಹ ಪೂಜೆಯನ್ನ ನಾವು ಯಾವ ಕಾರಣಕ್ಕೂ ಬೆಂಬಲಿಸಬಾರ್ದು, ನಾವು ಅದನ್ನ ಖಂಡಿಸಬೇಕು ಅಂತ ಹೇಳಿ. ಇಲ್ಲಿ ಭದ್ರಾವತಿ ಭಾಗದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತ ಘೋಷಣೆಯನ್ನು ಕೂಗ್ತಾರೆ, ಅದು ಕೂಡ ಮನಸ್ಥಿತಿಯ ಸಮಸ್ಯೆ. ಮುಂದುವರೆದು ಆ ಮದ್ದೂರಿನ ಭಾಗದ ಒಂದಷ್ಟು ಮಹಿಳೆಯರನ್ನ ಖಾಸಗಿ ವಾಹಿನಿಯವರು ಮಾತಾಡಿಸ್ತಾ ಇದ್ರು. ನಾನು ಆರಂಭದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದೆ. ಆ ಮಹಿಳೆ ಹೇಳ್ತಾರೆ, ಮಸೀದಿ ಎದುರುಗಡೆ ಯಾಕೆ ಬರಬೇಕು ಇವರು ಎನ್ನುವ ರೀತಿಯ ಜೊತೆಗೆ ಆ ಕಿಡಿಕೆ ಕಿಡಿಗೇಡಿಗಳನ್ನ ಸಮರ್ಥಿಸಿಕೊಳ್ಳುವಂತ ಕೆಲಸ, ಅದು ಬೆಂಬಲಿಸಿ ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ಎಂತಹ ಮಾತು ಅಂತ ಹೇಳೋದು, ಎಂತಹ ಮಾತದು. ಮಸೀದಿ ಮಾತ್ರ ನಿಮ್ಮ ಧಾರ್ಮಿಕ ಕೇಂದ್ರ, ಮಸೀದಿ ಎದುರುಗಡೆ ಇರುವಂತ ರಸ್ತೆ ಇದೆಯಲ್ಲ ಅದು ಸಾರ್ವಜನಿಕ ರಸ್ತೆ, ನಿಮ್ಮ ಕುಟುಂಬದ ಆಸ್ತಿ ಅಲ್ಲ ಅಥವಾ ನಿಮ್ಮ ತಂದೆಯ ಆಸ್ತಿ ಅಲ್ಲ ಅದು. ಯಾರು ಬೇಕಾದ್ರೂ ಅಲ್ಲಿ ಓಡಾಡಬಹುದು, ಯಾರು ಬೇಕಾದ್ರೂ ಓಡಾಡಬಹುದು. ಕೇವಲ ಒಂದು ಸಮುದಾಯದ ಓಡಾಡ್ಲಿಕ್ಕೆ ಅಂತ ಹೇಳಿ ಮಾಡಿರುವಂತ ರಸ್ತೆ ಅಲ್ಲ ಅದು. ಅದು ಯಾವ ರೀತಿಯಾಗಿ ಇಂಥ ಹೇಳಿಕೆನ ಕೊಡ್ತೀರಿ ಅಂದ್ರೆ, ನೀವು ಹೇಳಿಕೆನ ಕೊಟ್ಟಿದ್ದಕ್ಕೆ ಅಂದ್ರೆ ಯಾವುದೋ ಕಾರಣಕ್ಕೆ ಒಂದು ದಿಢೀರ್ ಬಂತು ಆ ಸ್ಟೇಟ್ಮೆಂಟ್ ಅಂತ ನಾನು ಹೇಳ್ತಾ ಇಲ್ಲ. ಅದು ನಿಮ್ಮ ತಲೆಯಲ್ಲಿ ಇರುವಂತಹ ಇದು, ಓ ನಮ್ಮ ಮಸೀದಿ ಎದುರುಗಡೆ ಯಾರು ಓಡಾಡಬಾರ್ದು ಎನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದೀರಿ ನೀವು. ಇದನ್ನು ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇಂಥದ್ದನ್ನ ನಾನು ದಯವಿಟ್ಟು ಹೇಳ್ತೀನಿ, ಮುಸ್ಲಿಂ ಸಮುದಾಯದವರು ಕೂಡ ಬೆಂಬಲಿಸೋಕೆ ಹೋಗಬೇಡಿ. ಅಥವಾ ಮುಸ್ಲಿಂ ಸಮುದಾಯವನ್ನು ಸಮರ್ಥನೆ ಮಾಡಿಕೊಳ್ಳುವಂತ ಒಂದು ವರ್ಗ ಇರುತ್ತಲ್ಲ, ಅವರು ಕೂಡ ಇಂಥದ್ದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನ ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕು. ಇಂತಹ ಅತಿರೇಕಗಳನ್ನ ಎಲ್ಲಾ ಸಮುದಾಯದಲ್ಲೂ ಖಂಡನೆ ಮಾಡಿದಾಗ ಮಾತ್ರ ಈ ಸಮಾಜ ಪರಿಶುದ್ಧವಾಗಿರೋದಕ್ಕೆ ಸಾಧ್ಯ, ಸಮಾಜದಲ್ಲಿ ಯಾವುದೇ ಸಂಘರ್ಷ ಇಲ್ಲದೆ ಆರಾಮಾಗಿ ಇರೋದಕ್ಕೆ ಸಾಧ್ಯ. ಇಂತಹ ಮನಸ್ಥಿತಿಗಳ ಸಂಖ್ಯೆ ಜಾಸ್ತಿ ಆದಾಗ, ಇಂತಹ ಮನಸ್ಥಿತಿಗಳನ್ನ ಹೆಚ್ಚೆಚ್ಚು ಬೆಂಬಲಿಸಿದಾಗ ಇಂತಹ ಘಟನೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಇದು ಎರಡನೇ ಅತಿರೇಕ. ಮೂರನೇ ಅತಿರೇಕದ ವಿಚಾರಕ್ಕೆ ಬರ್ತೀನಿ. ಜ್ಯೋತಿ ಎನ್ನುವಂತ ಮಹಿಳೆ, ಪೆಟ್ರೋಲ್ ಬಂಕ್ ನಲ್ಲಿ ಕೆಲಸ ಮಾಡುವಂತ ಮಹಿಳೆ, ಆ ಮಹಿಳೆಗೆ ಲಾಠಿ ಚಾರ್ಜ್ ಆದಂತ ದೃಶ್ಯವನ್ನ ನೀವು ಗಮನಿಸಿರಬಹುದು. ವಿಪರೀತ ವೈರಲ್ ಆಗಿತ್ತು, ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಆಗಿತ್ತು. ತುಂಬಾ ಜನ ಅಯ್ಯೋ ಪಾಪ ಎನ್ನುವಂತ ಸಹಾನುಭೂತಿಯನ್ನ ಕೂಡ ವ್ಯಕ್ತಪಡಿಸಿದ್ರು. ಆ ಮಹಿಳೆಗೂ ಕೂಡ ಸಾಕಷ್ಟು ಜನ ಬೆಂಬಲವನ್ನ ಕೊಟ್ಟಿದ್ರು. ಆರಂಭದಲ್ಲಿ ಅನ್ಸಿತ್ತು, ಅಯ್ಯೋ ಪಾಪ ಏನೋ ಆ ಮಹಿಳೆಗೆ ಯಾಕಪ್ಪ ಹಂಗ ಹೊಡೆದು ಬಿಟ್ರು ಅಂತ ಹೇಳಿ. ಆ ಮಹಿಳೆಯು ಕೂಡ ಮಾಧ್ಯಮಗಳ ಎದುರುಗಡೆ ಮಾತಾಡುವ ಸಂದರ್ಭದಲ್ಲಿ ತುಂಬಾ ಗೌರವಾನ್ವಿತವಾಗಿ ಮಾತಾಡಿದ್ರು ಅವರು. ನಾನು ಸುಮ್ಮನೆ ಬಂದಿದ್ದೆ ಅಲ್ಲಿ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ, ನನಗೆ ಲಾಠಿ ಚಾರ್ಜ್ ಮಾಡಿಬಿಟ್ರು ಹಾಗೆ ಹೇಗೆ ಅಂತ ಹೇಳಿ. ಅದು ನೋಡಿದಂಥವ್ರು ಇನ್ನಷ್ಟು ಅಯ್ಯೋ ಪಾಪ ಅಂತಿದ್ರು. ಆ ನಂತರ ಒಂದು ವಿಡಿಯೋ ವೈರಲ್ ಆಗೋದಕ್ಕೆ ಶುರು ಆಗ್ಬಿಡ್ತಪ್ಪ. ಆ ಮಹಿಳೆಯ ಬಾಯಲ್ಲಿ ಬರ್ತಿದ್ದಂಥ ಮಾತುಗಳು ಎಂತಹ ಮಾತು, ಏನೋ ಸಾಬ್ರು ಎಸ್ ಏನೋ ಬರ್ತಾ ಇತ್ತು, ಅದು ನಾನು ಹೇಳೋದಕ್ಕಾಗೋದಿಲ್ಲ ನಿಮಗೆ, ಅರ್ಥ ಮಾಡ್ಕೊಳ್ತೀರಿ ಅಂತ ಅನ್ಕೋತೀನಿ. ಆ ವಿಡಿಯೋನು ಕೂಡ ಪ್ಲೇ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಪೂರ್ತಿ ವಿಡಿಯೋವನ್ನು ಕೂಡ. ಆ ರೀತಿಯಾಗಿ ಆ ಮಹಿಳೆಯ ಬಾಯಲ್ಲಿ ಮಾತುಗಳು ಬರ್ತಾ ಇತ್ತು. ಅಂದ್ರೆ ಪ್ರಚೋದನಕಾರಿ ಮಾತುಗಳು, ಇನ್ನೊಂದು ಸಮುದಾಯವನ್ನ ಅತಿ ಕೆಟ್ಟದಾಗಿ ನಿಂದಿಸುವಂತ ಮಾತುಗಳು. ಅದು ಯಾರು ಹೇಳ್ಕೊಟ್ರೋ ನಮ್ಮ ಸಮುದಾಯವನ್ನ ಸಂರಕ್ಷಣೆ ಮಾಡಬೇಕು ಅಂದ್ರೆ ಇನ್ನೊಂದು ಸಮುದಾಯವನ್ನು ನಿಂದಿಸಬೇಕು ಅನ್ನುವಂಥ ಮಾತನ್ನ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ಆ ಅಲ್ಲಾಹು ನಮ್ಮ ನಿಮ್ಮ ನಡುವೆ ಓಡಾಡ್ತಾ ಇದ್ರೆ, ರಾಮ, ಯೇಸು, ಈಶ್ವರ ಇವರೆಲ್ಲರೂ ಕೂಡ ನಮ್ಮ ನಿಮ್ಮ ನಡುವೆ ಓಡಾಡ್ತಾ ಇದ್ರೆ ಅವರೇ ಇದನ್ನು ಖಂಡಿಸ್ತಾ ಇದ್ರು, ಅವರೇ ಕಪಾಳಕ್ಕೆ ಬಿಗಿತಾ ಇದ್ರು ನಮಗೆ, ಯಾಕೋರ ಹಿಂಗ್ ಮಾಡ್ತೀರಿ ಎನ್ನುವ ರೀತಿಯಲ್ಲಿ. ಇನ್ನೊಂದು ಧರ್ಮವನ್ನ ನಿಂದಿಸಬೇಕು, ಇನ್ನೊಂದು ಧರ್ಮವನ್ನ ಇದು ಮಾಡಬೇಕು, ಆ ಮೂಲಕ ನಮ್ಮ ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ನಾನು ಎಲ್ಲ ಸಮುದಾಯದವರಿಗೂ ಸೇರಿಸಿ ಮಾತನ್ನ ಹೇಳ್ತಾ ಇದ್ದೇನೆ. ಸದ್ಯ ಆ ಮಹಿಳೆಯ ಮೇಲೂ ಕೂಡ ಎಫ್ ಐ ಆರ್ ಆಗಿದೆ. ದಯವಿಟ್ಟು ಎಫ್ ಐ ಆರ್ ಆಗಿದೆ ತಪ್ಪು ಅಂತ ಯಾರು ಕೂಡ ಹೇಳೋದಕ್ಕೆ ಹೋಗಬೇಡಿ. ಇಂಥದ್ದಾದಾಗ ಮಾತ್ರ ಸಮಾಜವನ್ನ ಸರಿಪಡಿಸೋದಕ್ಕೆ ಸಾಧ್ಯ. ಬಂಧುಗಳ, ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.